ಏಕ್ ದೇಶ್ ಮೇ ದೋ ನಿಶಾನ್, ದೋ ಪ್ರಧಾನ್ ಔರ್ ದೋ ಸಂವಿಧಾನ್ ನೈ ಚಲೇಗಾ.
ಅಲ್ಲಿ ಹೆಂಗಿತ್ತು ಅಂದರೆ ರಕ್ತದ ಹೊಳೆಗಳೇ ಹರಿತವೆ ಅನ್ನೋ ಮಾತನ್ನಿತ್ತು ತೆಗೆದುಬಿಟ್ರೆ.
ಇದ್ರ ಹಿಂದೆ ರಕ್ತದ ಹೊಳೆ ಹರಿದು ಬಿಡುತ್ತೆ ನೀವು ತೆಗೆದ್ರೆ ಅಂತಿದ್ರು. ಅದಕ್ಕೆ ಫಸ್ಟ್ ಅವ್ರನ್ನೇ ಹೌಸ್ ಅರೆಸ್ಟ್ ಮಾಡಿ ತೆಗೆದಾಕಿದ್ರು. ಎಂಟು ಸಾವಿರ ರೂಪಾಯಿ ಪರ್ ಹೆಡ್ ಸ್ಪೆಂಡ್ ಮಾಡ್ತಾರೆ ಆಲ್ ಡೆವಲಪ್ಮೆಂಟ್ ಆ್ಯಕ್ಟಿವಿಟೀಸ್ ಎಲ್ಲ per head for every Indian citizen.
Okay.
But ಅದೇ same Indian government used to spend twenty two thousand rupees for every Kashmiri.
Jammu ಕಾಶ್ಮೀರದಲ್ಲಿ ಟೆರರಿಸಮ್ ಅನ್ನೋದೊಂದು ಬಿಸ್ನೆಸ್ಸು ಅಂತ.
G twenty ಅಂದರೆ ಗ್ಲೋಬಲ್ ಟ್ವೆಂಟಿ, ಅತ್ಯಂತ ಬಲಿಷ್ಠ ರಾಶಿ ಬಲಿಷ್ಠ ದೇಶಗಳು ಬರುವಂಥ ಒಂದು ಸಭೆಯನ್ನು ಜಮ್ಮು ಆ್ಯಂಡ್ ಕಾಶ್ಮೀರಲ್ಲಿ ಮಾಡಿದ್ರು.
narendra modi ಅವ್ರನ್ನ we have to appreciate ಅಂತ ಅನ್ಸುತ್ತೆ.
ಮೋದಿ, amith shah ಅವ್ರು ಬಿಟ್ಟರೆ I don't see any other.
ಈಗ what next in Jammu and Kashmir?
Jammu and Kashmir will be an highlight in the world, on par with Switzerland. ಆ ಲೆವೆಲ್ಗೆ.
ಸ್ನೇಹಿತರೆ ನಮಸ್ಕಾರ, Gaurish Akki Studio ದ ವಿಶೇಷ ಕಾರ್ಯಕ್ರಮ ದ ಅಕ್ಕಿ ಕನೆಕ್ಷನ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ನಮ್ಮೊಂದಿಗಿದ್ದಾರೆ high court ಮತ್ತು supreme court ನ ಖ್ಯಾತ ವಕೀಲರಾಗಿರುವಂಥ sandeep patil ಅವರು. ಸರ್ ನಮಸ್ತೆ ಮತ್ತು welcome to the show.
ನಮಸ್ಕಾರ ನಮಸ್ಕಾರ.
ನಮಸ್ತೆ. ನಾನು ಒಬ್ಬ ವಕೀಲರಾಗಿರೋದ್ರಿಂದ ಈ ಒಂದು ಪ್ರಶ್ನೆನ ಕೇಳಬೇಕು ಅಂತ ಅಂದ್ಕೊಂಡೆ, ಅವರಿಂದ ಹೆಚ್ಚಿನ ಮಾಹಿತಿ ಜ್ಞಾನ ಪಡ್ಕೊಳ್ಳೋಣ ಅನ್ನೋ ದೃಷ್ಟಿಯಿಂದ. ಯಾಕೆಂದರೆ ಎಲ್ಲ ನಾವು ಅದ್ರ ಬಗ್ಗೆ ನೋಡಿದ್ದೀವಿ, ತಿಳ್ಕೊಂಡಿದ್ದೀವಿ, ಓದಿದ್ದೀವಿ. ಆದರೂ ಕೂಡ ಒಬ್ಬ ವಕೀಲರಾಗಿ ನಿಮ್ಮ ಪರ್ಸ್ಪೆಕ್ಟಿವ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ ಅನ್ನಿಸ್ತು ನನಗೆ. ಯಾವುದು ಅಂದರೆ ನಮ್ಮ ನನಗನ್ಸುತ್ತೆ ನಮ್ಮ ಕಳೆದ N D A two point zero ಅಂತ ನಾವೇನಂತೀವಿ, narendra modi ಯವರ ಈ ಒಂದು ಆಡಳಿತದ ಅವಧಿಯಲ್ಲಿ ಒಂದು ಲ್ಯಾಂಡ್ಮಾರ್ಕ್ ಜಡ್ಜ್ಮೆಂಟ್, ಒಂದು ಲ್ಯಾಂಡ್ಮಾರ್ಕ್ ಡಿಸಿಷನ್ ತೆಗೆದುಕೊಂಡರು, ಒಂದು ಲ್ಯಾಂಡ್ಮಾರ್ಕ್ ಅಮೆಂಡ್ಮೆಂಟ್ ಮಾಡಿದರು. ಅದು ಯಾವುದಂದರೆ abrogation of article three seventy. ಅಂದರೆ ಜಮ್ಮು ಕಾಶ್ಮೀರದಲ್ಲಿದ್ದಂಥ ಆರ್ಟಿಕಲ್ ತ್ರೀ ಸೆವೆಂಟಿನ ರದ್ದುಗೊಳಿಸಿದರು. ಅದಕ್ಕಿಂತ ಮುಂಚೆ ನಮಗೆ ಜಮ್ಮು ಕಾಶ್ಮೀರದ ಬಗ್ಗೆ ಒಂದು ಒಪಿನಿಯನ್ ಏನಿತ್ತು ಅದು ಚೇಂಜ್ ಆಯಿತು. ಅದ್ರ ಮೇಲೆ ಸಾಧ್ಯನೇ ಇಲ್ಲ ಅಂತ ತುಂಬ ಜನ ಅಂತಿದ್ರು, ಬಟ್ ಅದನ್ನು ಚೇಂಜ್ ಮಾಡಿದರು. ಈ ಬಗ್ಗೆ ತಮ್ಮ ಫಸ್ಟ್ ರಿಯಾಕ್ಷನ್ ಏನು? What you want to say?
ಏಕ್ ದೇಶ್ ಮೇ ದೋ ನಿಶಾನ್, ದೋ ಪ್ರಧಾನ್ ಔರ್ ದೋ ಸಂವಿಧಾನ್ ನೈ ಚಲೇಗಾ. ಒಂದೇ ದೇಶದಲ್ಲಿ ಎರಡೆರಡು ಬಾವುಟಗಳು, ಎರಡೆರಡು ಸಂವಿಧಾನ, ಎರಡೆರಡು ಪ್ರಧಾನಿ ಮಂತ್ರಿಗಳು ಎಲ್ಲರೂ ಕೇಳಿದ್ದೀರಾ. ಆದರೆ ನಮ್ಮ ದೇಶದಲ್ಲಿ ಆಗಿತ್ತು ಅದು. ಆರ್ಟಿಕಲ್ ತ್ರೀ ಸೆವೆಂಟಿ ಅನ್ನೋ ಒಂದು ಆರ್ಟಿಕಲ್ ಅಡಿಯಲ್ಲಿ ನಮ್ಮ ಸಂವಿಧಾನದಲ್ಲಿರುವಂಥ ಅವಕಾಶವನ್ನು ಯೂಸ್ ಮಾಡಿಕೊಂಡು jammu and kashmir ಲ್ಲಿ ಆ ಥರ ಅವ್ರದ್ದೇ ಒಂದು ಸಂವಿಧಾನ, ಅವ್ರದ್ದೇ ಒಂದು ಫ್ಲ್ಯಾಗು ಮಾಡುವಂಥ ಒಂದು ಇದು ಕ್ರಿಯೇಟ್ ಆಗಿತ್ತು. ಅದು ಟೆಂಪ್ರರಿ ಇದ್ದರೂ ಕೂಡ ಅದು ಹೋಗಬೇಕಾಗಿತ್ತು. ಈಗ ಹೋಗಿರೋದು ನಮಗೆಲ್ಲ ಸಂತಸ ತಂದಿದೆ.
ಓಕೆ, ಈಗ ನಾನು ನನ್ನ ಒಂದು ಪ್ರಶ್ನೆ ಏನಂತಂದರೆ, ಟೆಂಪರರಿ ಇತ್ತು ಅಂತ ಹೇಳಿದ್ರಿ ನೀವು, ಆದರೆ ಈವರೆಗೆ ಬಂದಂಥ ಸರ್ಕಾರಗಳು ಯಾವುದೂ ಕೂಡ ಅದನ್ನು ಟಚ್ ಮಾಡೋಕ್ಕೆ ಹೋಗಲಿಲ್ಲ. narendra modi ಬಂದು ಎರಡನೇ ಸಲ ಅಧಿಕಾರದಲ್ಲಿದ್ದಾಗ amith shah ಅವರು ತುಂಬ ಮುತುವರ್ಜಿ ವಹಿಸಿ ಅದನ್ನು ಮಾ ಅದನ್ನು ಆ ಡಿಸಿಷನ್ ತೊಗೊಂಡ್ರು. ಯಾಕೆಂದರೆ ಪೊಲಿಟಿಕಲ್ ಒಂದು ಡ್ಯಾಮೇಜ್ ಆಗುತ್ತೆ ಅನ್ನೋದು ಭಾಳ ಜನರಿಗೆ, ಭಾಳ ಪ ಪಕ್ಷಗಳಿಗೆ, ವಿಶೇಷ ಕಾಂಗ್ರೆಸ್ಗೆ ಒಂದು ಭಯ ಇತ್ತು. ಬಟ್ ಆ ಒಂದು ಭಯವನ್ನು ಮೀರಿ ಆಮೇಲೆ ಅಲ್ಲಿ ಹೆಂಗಿತ್ತು ಅಂದರೆ ರಕ್ತದ ಹೊಳೆಗಳೇ ಹರಿತವೆ ಅನ್ನೋ ಮಾತನ್ನಿತ್ತು ತೆಗೆದುಬಿಟ್ರೆ. ಓಕೆ, ಸೊ ಅದು ಆ ಡಿಸಿಷನ್ ತೊಗೊಳ್ಳೋದ್ರಿಂದ ಒಂದು ಏನೋ ಒಂದು ಶಕ್ತಿ ಬೇಕಾಗುತ್ತೆ ಅನಿಸುತ್ತೆ amith shah ಅವರು. ಸೊ ಅದ್ರ ಬಗ್ಗೆ ನೀವು ಪೊಲಿಟಿಕಲ್ ಒಂದು ಇದ್ರ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ?
ಇದು ಕಾಂಗ್ರೆಸ್ ಅವರು ಮಾಡ್ಬೋದಿತ್ತು, ಮಾಡಿಲ್ಲ ಅನ್ನೋದು ಆ ವ್ಯಾಖ್ಯಾನ ಬೇರೆ. ಆದರೆ bjp ಅವರಲ್ಲಿ ಮ್ಯಾನಿಫೆಸ್ಟೋಲ್ಲೇ ಇತ್ತಿದ್ದು ಭಾಳ ಮುಂಚಿಂದ. ಅವರು ಮ್ಯಾನಿಫೆಸ್ಟೋಲ್ಲಿ ಆರ್ಟಿಕಲ್ ತ್ರೀ ಸೆವೆಂಟಿ ಇದು ಆಗೋದಿಲ್ಲ, ಇದು ತೆಗಿಲೇಬೇಕು ಅಂತ. ಒಂದು ಪಕ್ಷದ ಮ್ಯಾನಿಫೆಸ್ಟೋಲ್ಲಿ ನಾನು ಅಧಿಕಾರಕ್ಕೆ ಬಂದರೆ ಈ ಆರ್ಟಿಕಲ್ ತ್ರೀ ಸೆವೆಂಟಿ ತೆಗಿತೀನಿ ಅಂತ ಘೋಷಣೆ ಮಾಡುವಂಥ ಸಂದರ್ಭ ಇರುವಾಗ ಅದೇ ಪಕ್ಷಕ್ಕೆ ಇಡೀ ದೇಶ ಓಟ್ ಹಾಕ್ಬಿಟ್ಟು ಗೆಲ್ಸಿದ ಮೇಲೆ ಅವ್ರು ಅದು ಮಾಡಲೇಬೇಕು.
ಕರೆಕ್ಟ್.
ಅದರ ಅರ್ಥ ಏನು ಅಂದರೆ, ನಮ್ಮ ಜನಕ್ಕೆ ಈ ಆರ್ಟಿಕಲ್ ತ್ರೀ ಸೆವೆಂಟಿ ತೆಗಿಲೇಬೇಕು ಅನ್ನುವಂಥ ಹಂಬಲ ಇತ್ತು ಮುಂಚೆ. ಆ ಪಾಯಿಂಟನ್ನು bjp ಅವರು ಎತ್ತಿದ್ದಕ್ಕೆ ಇಡೀ ದೇಶ ಅವರು ಸಪೋರ್ಟ್ ಮಾಡ್ತು. ಹಾಗೂ amith shah ಅನ್ನುವಂಥ ಒಬ್ಬ ದಿಟ್ಟ ರಾಜಕಾರಣಿ ಗೃಹಮಂತ್ರಿ ಆಗಬೇಕು, ಅವರು ಈ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನು ತೆಗಿಬೇಕು. ಇದು ತೆಗೆಯುವ ಪ್ರೋಸೆಸ್ ಏನಿದೆ ಅದು ಸಹಜ ಅಲ್ಲ. ಯಾಕೆಂದರೆ ಭಾಳ ವರ್ಷದಿಂದ ಅದು ಇದ್ದಿರುವಂಥ ಒಂದು ಸ್ಟೇಟಸ್ಸು. ಆಮೇಲೆ ಅದ್ರ ಮೇಲೆ ಭಾಳಷ್ಟು ರಾಜಕ ರಾಜಕೀಯಗಳು ಹಾಗೂ politics ಭಾಳ ಪ್ಲೇ ಆಗಿದೆ ಇಂಡಿಯಾದಲ್ಲಿ ಆಲ್ರೆಡಿ. ಅವರು ಓಪನ್ ಥ್ರೆಟ್ ಕೂಡ ಕೊಟ್ಟಿದ್ದರು ಆವಾಗಿನ ಸಂದರ್ಭದಲ್ಲಿ.
ಹೌದು.
ಇದು ಏನಾದ್ರು ತೆಗೆದ್ರೆ ತಾವು ಹೇಳ್ದಂಗೆ ರಕ್ತದ ಹೊಳೆ ಹರಿಯುತ್ತೆ, ಭಯೋತ್ಪಾದನೆ ಆಗುತ್ತೆ, ಕಾಶ್ಮೀರ ಆಜಾದ್ ಆಗ್ಬಿಡುತ್ತೆ, ನಾವು ಇರೋದೇ ಇಲ್ಲ ಅನ್ನೋದೆಲ್ಲ ಹೇಳಿದರು. ಬಟ್ ಅದನ್ನು ಅತ್ಯಂತ ಸಮಂಜಸ ರೀತಿಯಲ್ಲಿ ದಿಟ್ಟವಾಗಿ ಎದುರಿಸಿ ಏನೂ ಆಗದೆ ರೀತಿಯಲ್ಲಿ ನೋಡಿಕೊಂಡು ತ್ರೀ ಸೆವೆಂಟಿಯನ್ನು ತೆಗೆದಾಕಿದ್ರು.
ಇದರಲ್ಲಿ ನನಗೆ ಒಂದು ಗಮನ ಸೆಳೆದಿದ್ದಂದರೆ ಆ ಇಡೀ ಪ್ರೊಸೆಸ್ ಏನಿದೆ ಆ ಪ್ರೊಸೆಸ್ ವಿರುದ್ಧ supreme court ಕೂಡ ಹೋದರು. ಓಕೆ, supreme court ಕೂಡ ಅದನ್ನು ರದ್ದುಗೊಳಿಸ್ತು. ಅಂದರೆ ಒಂದಷ್ಟು ಲೂಪ್ಗಳು ಲೂಪ್ ಹೋಲ್ಗಳನ್ನ ಹುಡುಕುವಂಥ ಪ್ರಯತ್ನವನ್ನು ಎದುರಾಳಿಗಳು ಮಾಡ್ತಾಯಿದ್ರು. ಅಂದರೆ ಒಂದು ರಾಜ್ಯ ಸರ್ಕಾರ ಅದರ ಇದ್ದಾಗ ಅದ್ರ ವಿರುದ್ಧ ನಾವು ಇಲ್ಲಿ ಸು ಪಾರ್ಲಿಮೆಂಟಲ್ಲಿ ಒಂದು ಕಾನೂನು ಮಾಡುವಂಥದ್ದು ಅಥವಾ ಇರುವಂಥ ಕಾನೂನು ತೆಗೆಯುವಂಥದ್ದು, ಈ ಲಾದ ಒಂದು ನಿಟಿಗ್ರಿಟಿ ಒಂದಷ್ಟು ಅಲ್ಲಿ ಇತ್ತಲ್ವ, ಅದು ಏನು ಆ್ಯಕ್ಚುಲಿ?
ಅದು ಲಾ ನಿಟಿಗ್ರಿಟಿ ಭಾಳ ಇತ್ತು ಅಂತ ಭಾಳ ಜನ ಅಂದ್ಕೊಂಡಿದ್ದಾರೆ, ಅದು ಇರಲಿಲ್ಲ.
ಓಕೆ,
ಅದಕ್ಕೆ ಅದು ಸೋತಾಗಿದ್ದಾರೆ. ಆ ಚಾಲೆಂಜ್ ಸೋಲು ಯಾಕಾಯಿತು ಅಂದರೆ ಆ ಲೆವೆಲ್ ಆಫ್ ನಿಟಿಗ್ರಿಟಿ ಇರಲಿಲ್ಲ. ಆರ್ಟಿಕಲ್ ತ್ರೀ ಸೆವೆಂಟಿ ಅಂತ ಏನಂತೀವಿ ಅದರಿಂದನೇ ಈ ಜಮ್ಮು and ಕಾಶ್ಮೀರಕ್ಕೆ ಸ್ಪೆಷಲ್ ಸ್ಟೇಟಸ್ ಸಿಗ್ತಿತ್ತು. ಅದೇ ಆರ್ಟಿಕಲ್ ತ್ರೀ ಸೆವೆಂಟಿಯಲ್ಲಿ ಇನ್ನೊಂದು ಭಾಗದಲ್ಲಿ ಮುಂದೆ ಇದನ್ನು ತೆಗೆಯುವಂಥ ಸಂದರ್ಭ ಬಂದಾಗ ತೆಗಿಲೇಬೇಕು. ಇದು ಹೆಡ್ಡಿಂಗ್ ಇರೋದೇ ಟೆಂಪ್ರರಿ ಆ್ಯಂಡ್ ಟ್ರಾನ್ಸಿಷನಲ್ ಪ್ರಾವಿಷನ್ ಅಂತ, ಟೆಂಪ್ರರಿಯಾಗಿ ಇದ್ದಿದ್ದದು ಸ್ಪೆಷಲ್ ಸ್ಟೇಟಸ್ಸು. ಅದನ್ನು ತೆಗೆಯುವಂಥ ಸಂದರ್ಭ ಬಂದಾಗ ಒಂದು ಪ್ರೆಸಿಡೆನ್ಷಿಯಲ್ ಆರ್ಡ್ರಿಂದ ತೆಗಿಬೋದು ಅಂತ ಇದೆ ಅದೇ ಆರ್ಟಿಕಲ್ ತ್ರೀ ಸೆವೆಂಟಿಯಲ್ಲಿ. ಅದನ್ನು ಅಷ್ಟು ಸುಲಭವಾಗಿ ಕಾನೂನನ್ನು ಓದಿ ಆ ಆರ್ಟಿಕಲ್ನ ಕರೆಕ್ಟಾಗಿ ಗ್ರಹಿಸ್ಕೊಂಡು ಈಗಿನ amith shah ಹಾಗೂ ಮೋದಿಯವರ ಸರ್ಕಾರ, ಆವಾಗಿನ ರಾಮನಾಥ್ ಕೋವಿಂದ್ ಪ್ರೆಸಿಡೆಂಟ್ ಅವ್ರ ಹತ್ರ ಹೋಗಿ ಒಂದು simple order of abrogation of article three seventy, ಅದು ಅಧಿಕಾರ ಇದೆ ಅದರೊಳಗೆ, ಆ ಸಿಂಪಲ್ ಆರ್ಡ್ರನ್ನ ಪ್ರೆಸಿಡೆಂಟಿಂದ ಮಾಡಿಸಿ ಅದನ್ನು ತೆಗೆದಾಕ್ಬಿಟ್ರು. ಇದ್ರ ವಿರುದ್ಧವಾಗಿ ಇಲ್ಲ ಇದನ್ನು ತೆಗಿಯೋಕ್ಕಾಗಲ್ಲ, ಅಲ್ಲಿಯ ಸ್ಟೇಟ್ ಗೌರ್ಮೆಂಟಿನ ಅಡ್ವೈಸ್ ತೊಗೋಬೇಕು ಅಂತ ಎಲ್ಲ ಈ ನಿಟಿಗ್ರಿಟೀಸ್ನೆಲ್ಲ ಆರ್ಗ್ಯೂ ಮಾಡಿದ್ರೆ supreme court ಅದೆಲ್ಲ ತೆಗೆದಾಕಿ ಅವರ ಆರ್ಗ್ಯುಮೆಂಟ್ನೆಲ್ಲ ನೆಗೆಟಿವ್ ಮಾಡಿ, ನೀವು ಹೇಳ್ತಿರೋದು ತಪ್ಪು, ಕಾನೂನಲ್ಲಿ ಭಾಳ ಸಿಂಪಲ್ಲಾಗಿದೆ, ಒಂದು ಎಕ್ಸಿಕ್ಯೂಟಿವ್ ಆರ್ಡ್ರಲ್ಲಿ ಇದು ಸ್ಟೇಟಸ್ ಕೊಟ್ಟಿರೋದು, ನಿಮಗೇನು ಹೊಸ ದೇಶ ಮಾಡಿ ಅಂತಲ್ಲ, ನಿಮಗೊಂದು ಸ್ಪೆಷಲ್ ಸ್ಟೇಟಸ್ ಕೊಟ್ಟಿರೋದು. ಆ ಸ್ಟೇಟಸನ್ನು ನಾವು ವಾಪಸ್ ತೆಗಿಬೇಕು ಅಂದಾಗ ಅದರೊಳಗೆ ಪ್ರೊಸೀಜರ್ ಇದೆ, ಆ ಪ್ರೊಸೀಜರ್ ಫಾಲೋ ಮಾಡಿದ್ದಾರೆ, ಸೊ you can't challenge ಅಂತ ಹೇಳಿ ಅದನ್ನು ಭಾಳ ಈಸಿಯಾಗಿ ಅವರ ವಾದಗಳನ್ನು ನೆಗೆಟಿವ್ ಮಾಡಿಬಿಟ್ರು.
ಹ್ಞೂ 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 ಇದ್ರಲ್ಲಿ ಒಂದು ನನಗೆ ಅನಿಸಿರೋದು ಅಂದರೆ ಪೊ ಆ ಒಂದು ಆ ಡಿಸಿಷನ್ ಮಾಡಬೇಕಾದ್ರೆ, abrogation ಮಾಡಬೇಕಾದ್ರೆ ಏನು ಪ್ರಿಪ್ರೇಷನ್ ಮಾಡಿದ್ರೆ amith shah, ಅದು ವಿಸ್ತಾರವಾಗಿ ಅದನ್ನು ನೋಡಿದರೆ ಭಾಳಷ್ಟು ಅಂದರೆ ಮತ್ತು ಅದನ್ನು ಅಂದರೆ ಪಾಲಿಟಿಕಲ್ ಏನು ಅಪ್ಹೀವಲ್ ಆಗುತ್ತೆ ಅಥವಾ ಏನು ಎದುರಾಳಿಗಳು ಬರ್ತಾರೆ ಅಥವಾ ರಸ್ತೆ ಮೇಲೆ ಜನ, ಅದು ಒಂದು ತುಂಬ ದೊಡ್ಡ ಮಟ್ಟದ ಪ್ರಿಪ್ರೇಷನ್ ಆದ್ರೆ ಅದರಿಂದ ಆಗಿತ್ತು ಅಂತ ಅನಿಸುತ್ತೆ.
ಇದು ನನಗೆ ನಾನು ಪೇಪರಲ್ಲಿ, ಮಾಧ್ಯಮದಲ್ಲಿ, ಬೇರೆ ಬೇರೆ ಆರ್ಟಿಕಲ್ಗಳಲ್ಲಿ ಹಾಗೂ ಇಂಟರ್ವ್ಯೂಗಳಲ್ಲಿ ನೋಡಿದಾಗೆ ನನಗೆ ಬಂದಿರುವ ಒಂದು ವಿಶ್ಲೇಷಣೆ ಏನು ಅಂದರೆ, ಇದು ಅಬ್ರೋಗೇಷನ್ ಮಾಡಬೇಕು ಅಂತ ಫಸ್ಟ್ ಸ್ಟೆಪ್ ಇಡುವಾಗ ಆರು ತಿಂಗಳ ಹಿಂದೆ ಅತ್ಯಂತ ಸೀಕ್ರೆಸಿಯಲ್ಲಿ ಮಾಡಿದ್ದಂಥ ಇದು. ಪ್ರಪ್ರಥಮವಾಗಿ ಜಮ್ಮು and ಕಾಶ್ಮೀರಲ್ಲಿರುವಂಥ ಆರ್ಮಿ ಕಮಾಂಡರ್ ಅವ್ರನ್ನ ಒಬ್ಬರನ್ನೇ amith shah ಅವರು ಒನ್ ಆನ್ ಒನ್ ಮೀಟಾಗಿ ಅಲ್ಲಿಯ ಎಲ್ಲ ಸ್ಥಿತಿಗತಿಗಳನ್ನ ತಿಳ್ಕೊಂಡು, ಈ ಥರ ನಾನು ಏನಾರು ಡಿಸಿಷನ್ ತೊಗೊಂಡ್ರೆ ರಕ್ತದ ಹೊಳೆ ಹರಿಯುತ್ತೋ ಇಲ್ವೋ, ಹರಿಯುವಂಥ ಪರಿಸ್ಥಿತಿ ಬಂದರೆ ತಮ್ಮಿಂದ ನಾನು ಏನು ನಿರೀಕ್ಷೆ ಪಡ್ಬೋದು ಅನ್ನೋದನ್ನು ಸ್ಪಷ್ಟತೆಯನ್ನು ತೊಗೊಂಡು ಅವಾಗ ಆವಾಗ ಅವ್ರ ಆರ್ಮಿ ಜನರಲ್ ಹೇಳ್ತಾರೆ, ಒಂದು ಇಂಟರ್ವ್ಯೂಲ್ಲಿ ನೋಡಿದ್ದೀನಿ, ನೀವು ಅದು ಮಾಡಿದ್ದಲ್ಲಿ ಅಲ್ಲಿ ಒಂದೇ ಒಂದು ಡ್ರಾಪ್ ಆಫ್ ಬ್ಲಡ್ ಬೀಳಲಿಲ್ಲಂಗೆ ನೋಡ್ಕೊಳ್ಳೋವಂಥ ಜವಾಬ್ದಾರಿ ನಂದು ಅಂತ ಹೇಳ್ತಾರೆ. ಸೊ ಆರು ತಿಂಗಳ ಹಿಂದಿನಿಂದನೇ ಶುರು ಮಾಡಿದ್ದಂಥದ್ದು ಯಾರ್ಯಾರಿಗೂ ಗೊತ್ತೇ ಆಗಲಿಲ್ಲ, ಯಾರಿಗೂ ಅದರದ್ದು ಸುಳಿವು ಕೂಡ ಕೊಡಲಿಲ್ಲ. ಬಟ್ ವ್ಯವಸ್ಥಿತವಾಗಿ ಲಾ ಆ್ಯಂಡ್ ಆರ್ಡ್ರನ್ನ one by one one by one ಇದನ್ನು ಮಾಡಿ ಯಾರ್ಯಾರು ಇದ್ರ ವಿರುದ್ಧವಾಗಿ ಪ್ರಚೋದನೆ ಮಾಡ್ತಾರೆ ಅವ್ರನ್ನೆಲ್ಲ ಫಸ್ಟೇ ಐಡೆಂಟಿಫೈ ಮಾಡಿ, ಇದು ಮಾಡುವ ಪೂರ್ವದಲ್ಲೇ ಅವ್ರನ್ನೆಲ್ಲ ಹೌಸ್ ಅರೆಸ್ಟ್ ಮಾಡಿ, ಆಮೇಲೆ ಇದನ್ನು ಪಾರ್ಲಿಮೆಂಟಲ್ಲಿ ತಂದು ಯಾರು ವಿರೋಧ ಮಾಡಲಿಲ್ಲ ಹಂಗೆ. ಅಂದರೆ ಪಾರ್ಲಿಮೆಂಟಲ್ಲಿ ಇವ್ರದ್ದೇ ಇದಿತ್ತು, ಫಸ್ಟ್ ರಾಜ್ಯಸಭೆಯಲ್ಲಿ ತಂದರು, ಆಮೇಲೆ ಲೋಕಸಭಾ ತೊಗೊಂಬಂದು ಕ್ಲಿಯರ್ ಮಾಡಿ ತ್ರೀ ಸೆವೆಂಟಿ ತೆಗೆದ್ರು. ಇದು ತ್ರೀ ಸೆವೆಂಟಿ ತೆಗೆದಿದ್ದರಿಂದ jammu and kashmir ಬಿಟ್ಟು ಬೇರೆ ರಾಜ್ಯಗಳಿಗೆ ಅಷ್ಟು ಭಾಳ ಇದು ಉಪಯೋಗ ಆಗಿದೆ, ಬೆನಿಫಿಟ್ ಆಗಿದೆ ಅನ್ನೋಕ್ಕಿಂತ ಅದು ನಮ್ಗೆ ಎಮೋಷ್ನಲ್ ಪಾಯಿಂಟ್ ಇರ್ಬೋದು. ನಾವು ಕನ್ನಡಿಗರಾಗಿ ನಮಗೆ ಹೌದಪ್ಪ ಕಾಶ್ಮೀರ ನಮ್ಮದಾಯಿತು ಅನ್ನೋದು ಅಷ್ಟು ಎಮೋಷ್ನಲ್ ಪಾಯಿಂಟ್ ಬಿಟ್ಟರೆ ನಮಗೇನು ಅಷ್ಟು ಮಟ್ಟಿಗೆ ನಮಗೇನು ಬೆನಿಫಿಟ್ಟು ಇಲ್ಲ, ಲಾಸು ಇಲ್ಲ, ಆದರೆ ಇದು ತ್ರೀ ಸೆವೆಂಟಿ ತೆಗೆದಿದ್ದರಿಂದ ಅಲ್ಲಿಯ ನಾಗರಿಕರು ಯಾರ್ಯಾರಿದ್ದರು ಜ jammu and kashmir ಅವರೆಲ್ಲರಿಗೂ ಬೇರೆ ರಾಜ್ಯಗಳ ಭಾರತೀಯರು ಯಾರ್ಯಾರಿದ್ದಾರೆ, ಸಿಟಿಸನ್ಸ್ ಇದ್ದಾರೆ, ಅವ್ರು ಎಷ್ಟು ಗತಿಯಲ್ಲಿ ಓಡ್ತಿದ್ದಾರೆ, ಅವ್ರ ಗತಿಯನ್ನು ಮ್ಯಾಚ್ ಮಾಡುವಂಥ ಶಕ್ತಿ ಈ ತ್ರೀ ಸೆವೆಂಟಿ ತೆಗೆದಿದ್ರಿಂದ ಬಂತು ಹೊರತು ಇದನ್ನೇ ಹಿಡ್ಕೊಂಡು ಮುಂದೋಗಿದ್ರೆ ನಮಗೆ ಅವರಿಗೆ ಒಂದು ಐವತ್ತು ವರ್ಷದ ಗ್ಯಾಪ್ ಆಗ್ಬಿಟ್ಟಿರೋದು.
ಡಿಫ್ರೆನ್ಸ್ ನಮಗೇನೂ ಆಗಿಲ್ಲ. ಹ್ಞೂ ಕರೆಕ್ಟ್.
ಸೊ ಆದ್ದರಿಂದ ಇದು ಬೆನಿಫಿಟ್ ಆಗಿರೋದು ಅಲ್ಲಿಯ ಜನಕ್ಕೆ ತ್ರೀ ಸೆವೆಂಟಿ ತೆಗೆದಿದ್ದರಿಂದ.
ರಾಜ ಹರಿ ಸಿಂಗ್ ಆಕ್ಸೆಷನ್ಗೆ ಒಪ್ಕೊಂಡಾಗ ನೈನ್ಟೀನ್ ಫಾರ್ಟಿ ಏಯ್ಟಲ್ಲಿ ಸೊ ಈ ಒಂದು ಆರ್ಟಿಕಲ್ ಅಂದರೆ ಅದ್ರ ಹಿನ್ನೆಲೆ ನೋಡೋದಾದರೆ ಯಾವ ಉದ್ದೇಶಕ್ಕೆ ಇದನ್ನು ಏನು ಮಾಡಿದರು, ಅದ್ರ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ?
ಅವತ್ತಿನ ಸಂದರ್ಭದಲ್ಲಿ ನೈನ್ಟೀನ್ ಫಾರ್ಟಿ ಸೆವೆನ್ ಫಾರ್ಟಿ ಏಯ್ಟಲ್ಲಿ ಅವರು ರಾಜ ಹರಿ ಸಿಂಗ್ ಇನ್ನೂ ಡಿಸೈಡ್ ಮಾಡಿರಲಿಲ್ಲ ಇಂಡಿಯನ್ ಯೂನಿಯನ್ಗೆ ಸೇರಬೇಕೋ ಬೇಡವೋ, ನಾನು ಸ್ವಂತವಾಗಿ ಸಪ್ರೇಟ್ ಕಂಟ್ರಿಯಾಗಿರಬೇಕಾ, ಇದೆಲ್ಲ ಅವ್ನು ಯೋಚನೆ ಮಾಡ್ತಾಯಿದ್ದ. ಪಾಕಿಸ್ತಾನವರು ಇನ್ವೇಷನ್ ಮಾಡಿಬಿಡ್ತಾರೆ. ಇನ್ವೇಷನ್ ಮಾಡಿ ಇನ್ನೇನು ಕಾಶ್ಮೀರನ್ನು ಜಮ್ಮುವನ್ನು ತೊಗೊಂಬಿಡ್ತಾರೆ ಅನ್ನೋ ಸ್ಟೇಜ್ ಬಂದಾಗ ಆವಾಗ ತಾರಾತುರಿಯಲ್ಲಿ ರಾಜ ಹರೀಶ್ ಸಿಂಗ್ ಇಲ್ಲ ನಾನು ಇಂಡಿಯನ್ ಯೂನಿಯನ್ ಜೊತೆಗೆ ಸೇರ್ತೀನಿ ಅಂತ ಟ್ರೀಟಿ ಆಫ್ ಅಸೆಷನ್ ಸೈನ್ ಮಾಡ್ತಾರೆ. ಅದು ಮಾಡುವ ಸಮಯದಲ್ಲಿ ಅವನು ಆಲ್ರೆಡಿ ನನ್ನಲ್ಲಿ ಸ್ವಲ್ಪ ಕಾನೂನುಗಳಿದ್ದಾವೆ, ನಮ್ಮ ಜನಕ್ಕೆ ಆಲ್ರೆಡಿ ಇದನ್ನು ರೂಢಿ ಮಾಡಿಬಿಟ್ಟಿದ್ದೀನಿ ಈ ಥರ ಕಾನೂನುಗಳನ್ನು, ಅದಕ್ಕೆ ದಯವಿಟ್ಟು ಸ್ವಲ್ಪ ವರ್ಷಗಳ ಮಟ್ಟಿಗೆ ಟ್ರಾನ್ಸಿಷನ್, ಈಗ ವಾರ್ ಲೈಕ್ ಸಿಚುವೇಶನ್ ಇದೆ ಒಂದು, ಎರಡು ನಮ್ಮ ಜನಕ್ಕೆ ಈ ಕಾನೂನು ಆಲ್ರೆಡಿ ಲಾಗು ಮಾಡಿದ್ದೆ ನಾನು, ಆದ್ದರಿಂದ ಇದನ್ನು ಸ್ವಲ್ಪ ವರ್ಷಗಳ ಮಟ್ಟಿಗೆ ಇದನ್ನು ಉಳಿಸಿ ಆಮೇಲೆ ಸ್ಲೋ ಆಗಿ ಇಂಟಿಗ್ರೇಷನ್ ಮಾಡ್ಕೊಳ್ಳಿ, ಯಾರಿಗೂ ಶಾಕ್ ಆಗೋದಿಲ್ಲ ಅನ್ನೋ ವಿಚಾರವನ್ನು ಅವನು ಇಟ್ಕೊಂಡು ಟ್ರೀಟಿ ಆಫ್ ಅಸೆಷನ್ ಒಳಗೆ ಅದನ್ನು ಪಾರ್ಟ್ ಮಾಡಿ ಸೈನ್ ಮಾಡಿದ್ದಂಥದ್ದು. ಅದನ್ನು ಹಾಕುವಾಗಲೇ ಡಿಬೇಟ್ ಮಾಡಿ ಭಾಳಷ್ಟು ಇದನ್ನಾಗಿ ಮಾಡಿದ್ರು ಕೂಡ ಅವರು since India has agreed transitional temporary ಒಂದು ಐದು ವರ್ಷಕ್ಕೆ ಮಾಡೋಣ, ಆಮೇಲೆ ಮೆಲ್ಲಗೆ ತೊಗೊಂಬೋಣ ಅಂತ ಹೇಳಿ ಮಾಡಿದ್ರೆ ಸುಮಾರು ಎಪ್ಪತ್ತು ವರ್ಷದ ಮೇಲೆ ಬೇಕಾಯ್ತು ನಮಗೆ ಅದನ್ನು ತೆಗೆದಾಕಕ್ಕೆ.
Correct
ಯಾಕೆ ಅಂದರೆ ಅದು ಟೆಂಪ್ರರಿ ಇದ್ದಿದ್ದನ್ನು ಅಲ್ಲಿಯ ರಾಜಕಾರಣಿಗಳು ಪರ್ಮನೆಂಟಾಗೇ ಇರಬೇಕದು. ಯಾಕೆ ಅಂದರೆ ಆವಾಗ ನಮ್ಮ ಕಾನೂನು ಅಲ್ಲಿ ಲಾಗು ಆಗಲ್ಲ ಒಂದು. ಎರಡನೇದು, ನಾವು ದುಡ್ಡು ಕೊಡ್ಬೋದು, ಆದರೆ ಅವ್ರಿಗೆ ಅಕೌಂಟ್ ಕೇಳೋಂಗಿಲ್ಲ. ಅಲ್ಲಿಯವರು ಯಾರೇ ಇದ್ದರು ಅವರಿಗೆ ಸಪ್ರೇಟ್ ಸಿಟಿಸನ್ಶಿಪ್ಪು. ಕಾಶ್ಮೀರಲ್ಲಿದ್ದವ್ರಿಗೆ Indian citizens as well as citizen of Kashmir. ಅವರು ಬೇರೆ ಯಾರಿಗೆ ಮದುವೆ ಆದರೂ ಕೂಡ ಅಲ್ಲಿಯ ಮೇಲೆ ಬೇರೆ ಇತರ ಭಾರತೀಯ ಫೀಮೇಲ್ನ ಮದುವೆ ಆದರೆ ಅವಳಿಗೂ ಸಿಟಿಸನ್ಶಿಪ್ ಸಿಗುತ್ತೆ. ಆದರೆ ಅಲ್ಲಿಯ ಫೀಮೇಲ್ ಬೇರೆಯವ್ರ ಮದುವೆ ಆದರೆ ಸಿಟಿಸನ್ಶಿಪ್ ಲೂಸ್ ಆಗುತ್ತೆ. ಅಲ್ಲಿರೋರು ಬಿಟ್ಟು ಬೇರೆಯವ್ರು ಯಾರು ಅಲ್ಲಿ ಬಂದು ಲ್ಯಾಂಡ್ ತೊಗೋಬೋದಾ? ತೊಗೊಳಂಗಿಲ್ಲ. ಅಲ್ಲಿರೋರು ಬಿಟ್ಟು jammu and kashmir ಒಳಗೆ ಬಂದು ಯಾರು ಜಾಬ್ಸನ್ನು ತೊಗೋಬೋದಾ? ತೊಗೊಳಂಗಿಲ್ಲ. ಈ ಥರ ಹಲವಾರು ಕಾನೂನುಗಳು ಇದ್ದಿದ್ದರಿಂದ ದುಡ್ಡು ಇಸ್ಕೊತೀನಿ, ಅಕೌಂಟ್ ಕೊಡೋಂಗಿಲ್ಲ. ಭಾಳ ಒಳ್ಳೆಯ ಇದದು, ಏನು a position of benefit.
correct.
If I am a politician, ನನಗದು ಪೊಸಿಷನ್ ಆಫ್ ಬೆನಿಫಿಟ್ ಅದು, ಅದನ್ನು ಯಾಕೆ ಕಳ್ಕೊಳ್ಳೋಕೆ ಇಷ್ಟಪಡ್ತೀನಿ?
ಕರೆಕ್ಟ್.
ಸೊ ಅದನ್ನು ಬೇರೆ ಮಾರ್ಗದಲ್ಲಿ ಎಪ್ಪತ್ತು ವರ್ಷಗಳ ಕಾಲ ಅದನ್ನು ಭಾಳ ಸುಸೂತ್ರಿತವಾಗಿ ಭಾಳ ಚೆನ್ನಾಗಿ ಅನುಭವಿಸ್ಕೊಂಡ್ರು. ಆದ್ದರಿಂದ ಶಾಕ್ ಆಗಿರೋ ಜನಕ್ಕಲ್ಲ, ಆ ಆ ಪೊಲಿಟಿಕಲ್ ಕ್ಲಾಸಿಗೆ ಮಾತ್ರ. ಯಾಕೆಂದರೆ ಅವ್ರ ಪರ್ಸ್ಗೆ ಈಗ ಕತ್ರಿ ಬಿತ್ತು. ಒಂದು ಇಂಟ್ರೆಸ್ಟಿಂಗ್ ಸಂಗತಿ ಏನು ಅಂದರೆ, ಸುಮ್ಮನೆ for statistical scenario, Indian government ಎಂಟು ಸಾವಿರ ರೂಪಾಯಿ ಪರ್ ಹೆಡ್ ಸ್ಪೆಂಡ್ ಮಾಡ್ತಾರೆ ಆಲ್ ಡೆವಲಪ್ಮೆಂಟ್ ಆ್ಯಕ್ಟಿವಿಟೀಸ್ ಎಲ್ಲ per head for every Indian citizen.
Okay.
But ಅದೇ same Indian government used to spend twenty two thousand rupees for every Kashmiri. ಇದು over a period of seventy years spend ಮಾಡಿದ್ದಾರೆ, ಇಮ್ಯಾಜಿನ್ ಮಾಡ್ಕೊಳ್ಳಿ. ಆದರೆ ಕಾಶ್ಮೀರವ್ರು ನಮಗಿಂತ ಇಪ್ಪತ್ತು ವರ್ಷ ಹಿಂದಿದ್ದಾರಲ್ಲ, ಹೇಗೆ?
ಹೌದು.
ನಮಗಿಂತ ಜಾಸ್ತಿ ದುಡ್ಡು ವಿನಿಯೋಗ ಆಗ್ತಾಯಿದೆ, ಭಾರತ ದೇಶಕ್ಕಿಂತ ಜಾಸ್ತಿ ಇನ್ವೆಸ್ಟ್ಮೆಂಟಲ್ಲಿ ಆಗ್ತಾಯಿದೆ. ಆದರೆ ಕಾಶ್ಮೀರ ಮಾತ್ರ ಇವತ್ತು ಹೋದರೂ, ಇವತ್ತು ಹೋದ ನೋಡಿದ್ರು ಕೂಡ ಯಾವುದೋ ಹಳೆಯ ಪುರಾತನ ಕಾಲದ ಡಸ್ಟಿ ವಿಲೇಜ್ ಸ್ಟೈಲಲ್ಲೇ ಇದೆ. ಸೊ ಅದರ ಅರ್ಥ ಜನ ಒಳ್ಳೆಯವರು, ಬಟ್ ಅಲ್ಲಿ ರಾಜಕಾರಣಿಗಳು ಈ ಇಪ್ಪತ್ತೆರಡು ಸಾವಿರ ಅವ್ರಿಗೆ ಮುಟ್ಸಲೇ ಇಲ್ಲ. ಆದ್ದರಿಂದ ಈ ಸೆವೆಂಟಿ ಆರ್ಟಿಕಲ್ ತ್ರೀ ಸೆವೆಂಟಿ ಇರೋದು ನಮಗೆ ಭಾಳ ಉತ್ತಮ ಅಂತ ಹೇಳಿ ಅವ್ರು ಅಂದ್ಕೊಂಡಿದ್ರು. ಇದ್ರ ಹಿಂದೆ ರಕ್ತದ ಹೊಳೆ ಹರಿದು ಬಿಡುತ್ತೆ ನೀವು ತೆಗೆದ್ರೆ ಅಂತಿದ್ರು. ಅದಕ್ಕೆ ಫಸ್ಟ್ ಅವ್ರನ್ನೇ ಹೌಸ್ ಅರೆಸ್ಟ್ ಮಾಡಿ ತೆಗೆದಾಕಿದ್ರು.
ಓಕೆ, ಈಗ what next in Jammu and Kashmir?
I believe in next five years maximum Jammu and Kashmir will be an highlight in the world on par with Switzerland. ಆ ಲೆವೆಲ್ಗೆ ಈಗಿನ ಸೆಂಟ್ರಲ್ ಗೌರ್ಮೆಂಟ್ ಆ ಥರ ಆಲ್ರೆಡಿ ಪ್ಲ್ಯಾನ್ ಮಾಡಿದ್ದಾರೆ. ಆ ದೃಷ್ಟಿಯಲ್ಲಿ, ಆ ದಿಕ್ಕಿನಲ್ಲಿ ಜಿ ಟ್ವೆಂಟಿ ಸಮ್ಮಿಟಲ್ಲಿ ಆಲ್ರೆಡಿ ಜಿ ಟ್ವೆಂಟಿ ಟೂರಿಸಮ್ ಸಮ್ಮಿಟನ್ನು ಲಾಸ್ಟ್ ಟ್ವೆಂಟಿ ಟ್ವೆಂಟಿ ತ್ರೀ ಮೇಯಲ್ಲಿ ಜಮ್ಮು ಆ್ಯಂಡ್ ಕಾಶ್ಮೀರಲ್ಲೇ ಹೋಸ್ಟ್ ಮಾಡಿದ್ರು. ಜಿ ಟ್ವೆಂಟಿ ಅಂದರೆ ಗ್ಲೋಬಲ್ ಟ್ವೆಂಟಿ, ಅತ್ಯಂತ ಬಲಿಷ್ಠ ರಾಶಿ ಬಲಿಷ್ಠ ದೇಶಗಳು ಬರುವಂಥ ಒಂದು ಸಭೆಯನ್ನು ಜಮ್ಮು ಆ್ಯಂಡ್ ಕಾಶ್ಮೀರಲ್ಲಿ ಮಾಡಿದ್ರು. To show an indication that India is seriously interested in the development of that part of the country which had lost the race with the other part of the country.
Yes.
So from now onwards, I feel better days are coming for Kashmiris.
So ಈಗ ಇನ್ವೆಸ್ಟ್ಮೆಂಟ್ ಕೂಡ, ಮುಂಚೆ ಇನ್ವೆಸ್ಟ್ಮೆಂಟ್ ಕೂಡ ಮಾಡೋಕ್ಕಾಗ್ತಿರಲಿಲ್ಲ, ಬೇರೆ ಭಾರತೀಯರು ಅಲ್ಲಿ ಹೋಗಿ ಬಂಡವಾಳ ಹೂಡಿ ಕಾರ್ಖಾನೆಗಳು ಶುರು ಮಾಡೋದು ಅದು ಆಗ್ತಿರಲಿಲ್ಲ. ಈಗ ಅದು ಕೂಡ ಸಾಧ್ಯ ಆಗುತ್ತೆ,
ಮುಕ್ತವಾಗಿದೆ. ತ್ರೀ ಸೆವೆಂಟಿ ಇದ್ದಿದ್ದರಿಂದನೇ ಯಾರೂ ಹೋಗೋಕ್ಕಾಗ್ತಿರ್ಲಿಲ್ಲ. ತ್ರೀ ಸೆವೆಂಟಿ ಇದ್ದಿದ್ದರಿಂದನೇ ಅಲ್ಲಿ ಯಾವುದು ಅಂಥ ಹೇಳ್ಕೊಳ್ಳುವಂಥ ಇಂಡಸ್ಟ್ರಿಗಳು ಅಥವಾ ಹೇಳ್ಕೊಳ್ಳುವಂಥ ಇನ್ಸ್ಟಿಟ್ಯೂಷನ್ಗಳು ಯಾವುದೂ ಹೋಗ್ತಾ ಇರಲಿಲ್ಲ. ತ್ರೀ ಸೆವೆಂಟಿ ಇದ್ದಿದ್ದರಿಂದನೇ ಅಲ್ಲಿ ಭಯೋತ್ಪಾದನೆಯೂ ಜಾಸ್ತಿ ಆಗಿತ್ತು. ಯಾಕೆಂದರೆ ಈ ಲಾ ಆ್ಯಂಡ್ ಆರ್ಡರ್ಗೂ ಹೋಗೋಕ್ಕಾಗ್ತಿರ್ಲಿಲ್ಲ ನಾವು. Law and order is a state subject, ನಾವು ಬರಬೇಡಿ ನಾವೇ ನೋಡ್ಕೊತೀವಿ ಅಂತಿದ್ರು. ಈಗ they are par with any other state of the country. So ಒಬ್ಬ ಕೇರಳದಲ್ಲಿರುವಂಥ ಉದ್ಯಮಿ ಕೂಡ ಇವತ್ತು ಕಾಶ್ಮೀರಲ್ಲಿ ಹೋಗಿ ಇನ್ವೆಸ್ಟ್ ಮಾಡಿ ಅಲ್ಲೊಂದು ಉದ್ ಒಂದು ಇಂಡಸ್ಟ್ರಿನ ಸೆಟಪ್ ಮಾಡ್ಬೋದು, ಒಂದು ಬಿಸ್ನೆಸ್ಸನ್ನು ಸೆಟಪ್ ಮಾಡ್ಬೋದು. ಆಮೇಲೆ ಭಯೋತ್ಪಾದನೆ ಮುಂಚೆ ತ್ರೀ ಸೆವೆಂಟಿ ಇದ್ದಾಗ ಎಷ್ಟಿತ್ತು, ತಗೋ ತೆಗೆದು ಹೋದ್ಮೇಲೆ ಈಗ ಫಿಫ್ಟಿ ಪರ್ಸೆಂಟಿಗೆ ರೆಡ್ಯೂಸ್ ಆಗೋಗಿದೆ, just by one act.
Yes yes.
So you now you know what was the real reason of terrorism. So I think as I said, ಇದು ಇನ್ನೂ ಬರ್ತಾ ಬರ್ತಾ ಬೆಟರ್ ಆಗುತ್ತೆ ಹೊರತು ಇದಕ್ಕಿಂತ ಇನ್ನು ಸಿಚುವೇಶನ್ಗಳು ವರ್ಸ್ಟ್ ಆಗುವಂಥದ್ದೇನು ಕಾಣ್ತಾ ಇಲ್ಲ ನನಗೆ.
ನಾನೊಂದು ಕಡೆ ಒಬ್ಬ ಒಬ್ಬರು ಹೇಳಿದ್ದು ಕೇಳಿದೆ, ಅಂದರೆ ಜಮ್ಮು ಕಾಶ್ಮೀರದಲ್ಲಿ ಟೆರರಿಸಮ್ ಅನ್ನೋದೊಂದು ಬಿಸ್ನೆಸ್ಸು ಅಂತ, ಕಲ್ಲು ಹೊಡೆಯೋದೊಂದು ಬಿಸ್ನೆಸ್ಸು ಅಂತ. ಈಗ ನೋಡಿ, ನಾವು ಕಲ್ಲು ಹೊಡೆಯೋದು ನೋಡಲ್ಲ. ಮುಂಚೆ ಬೀದಿಗಿಳಿಯೋದು ಒಂದು ಒಂದು ಪಡೆನೇ ಇತ್ತು, ಈಗ we don't see that.
ಈಗ ನಮ್ಮ ಕಾನೂನು ಲಾಗು ಆಗ್ಬಿಡುತ್ತಲ್ಲ ಅಲ್ಲಿ. ನೀವು ತ್ರೀ ಸೆವೆಂಟಿ ತೆಗೆಯೋ ಪೂರ್ವದಲ್ಲಿ ಎಲ್ಲರಿಗೂ ಕಲ್ಲು ಹೊಡಿತಾಯಿದ್ರು. ಕಲ್ಲು ಹೊಡೆಯೋದಕ್ಕೆ ಒಂದು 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 ದೊಡ್ಡ ಸೆಕ್ಷನ್ನೇ ಇರ್ತಾಯಿತ್ತು. ಅವ್ರಿಗೆ ಪ್ರಚೋದನೆ ಕೊಡೆಯೋ ಕೊಡೋದಕ್ಕೆ ಈ ತ್ರೀ ಸೆವೆಂಟಿಯಲ್ಲಿ ಬೆನಿಫ್ಯಾಕ್ಟರ್ಸ್ ಯಾರ್ಯಾರಿದ್ದರು ಅವರೇ ಕೊಡ್ತಾಯಿದ್ರು, ಹೊಡೀರಿ ಅಂತ.
ಹ್ಞೂ ಅಫ್ಕೋರ್ಸ್.
ಯಾಕೆಂದರೆ ನಾವು ಅವ್ರು ಹೊಡೆದಷ್ಟು ಅವರೆಲ್ಲ ಹೊರಗಿರ್ತಾರೆ, ನಾವು ಆರಾಮಾಗಿರ್ಬೋದು ಅಂತ. ಇವತ್ತಿನ ಪರಿಸ್ಥಿತಿಯಲ್ಲಿ ತ್ರೀ ಸೆವೆಂಟಿ ಹೋದ್ಮೇಲೆ ರಕ್ತದ ಹೊಳೆ ಹೊಳಿ ಹರಿಲಿಲ್ಲ, ಕಲ್ಲು ಹೊಡೆಯೋರು ಯಾರಿಗೂ ಕಲ್ಲು ಸಿಗ್ತಾ ಇಲ್ಲ.
ಆಮೇಲೆ ಪ್ರತಿಯೊಬ್ಬ ಕಾಶ್ಮೀರಿ ನಾನು ಭಾರತೀಯನಾಗಿ ನಾನು ಮುಂದೆ ಡೆವಲಪ್ ಆಗುವಂಥ ಕನಸುಗಳನ್ನು ನಾನು ಕಾಣ್ಬೋದು ಅನ್ನುವಂಥ ಸ್ಥಿತಿ ಉದ್ಭವ ಉದ್ಭವಿಸಿದೆ. ಇಷ್ಟೇ ಅಲ್ಲ, ಮೊನ್ನೆ ರೀಸೆಂಟ್ ಡೆವಲಪ್ಮೆಂಟ್ ಅಂದರೆ ತ್ರೀ ಸೆವೆಂಟಿಯನ್ನು ತೆಗೆದ ಮೇಲೆ ಕಾಶ್ಮೀರಲ್ಲಿ ಆಗ್ತಿರುವ ಡೆವಲಪ್ಮೆಂಟನ್ನು ನೋಡಿ ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರಲ್ಲಿ ಅವರು ರೆಫರೆಂಡ ರೆಫರೆಂಡಮ್ ಮಾಡಿ we want to join India ಅಂತ ಹೇಳ್ತಾ ಇದ್ದಾರೆ. So that's the change. Three seventy ಹೋಗಿದ್ರಿಂದ ಏನು ಚೇಂಜ್ ಆಯಿತು ಅಂದರೆ, ಪಿ ಒ ಕೆಯಲ್ಲಿ ಇದ್ದಿದ್ದ ಜನ ದಂಗೆ ಎದ್ದು ನಾವು ಭಾರತ ದೇಶಕ್ಕೆ ಸೇರಬೇಕು ಅನ್ನುವಂಥ ಪರಿಸ್ಥಿತಿ ಉದ್ಭವ ಆಗಿದೆ.
So that's wonderful. ಅಂದರೆ ಒಂದು ರಾಜಕೀಯ ಇಚ್ಛಾಶಕ್ತಿ ಇದ್ರ ಹಿಂದೆ ನನ್ನ ಪ್ರಕಾರ ಕೆಲಸ ಮಾಡಿದೆ ಮತ್ತು ಒಂದು ಚಾಲೆಂಜ್ಗಳನ್ನ ಫೇಸ್ ಮಾಡೋವಂಥದ್ದೊಂದು ಇರುತ್ತಲ್ಲ, ಅಂದರೆ ಏನೇ ಔಟ್ ಬರಲಿ, ಏನೇ ಎದುರಾಳಿಗಳು ಏನೇ ಮಾತಾಡಲಿ, ಯಾಕಂದರೆ ಕೆಲವು ಸಲ ಇದು ಯಾವ ಥರ ಆಗುತ್ತೆ ಗೊತ್ತಾಗಲ್ಲ ಅನ್ನೋ ದೃಷ್ಟಿಯಿಂದ ರಾಜಕಾರಣಿಗಳು ಇಂಥ ಡಿಸಿಷನ್ ತೊಗೊಳಕ್ಕೆ ಅದನ್ನು ಏನು ಅಂಡರ್ the carpet ತಳ್ತಾನೆ ಇರ್ತಾರೆ ಸುಮಾರು ವಿಚಾರಗಳಲ್ಲಿ. ಬಟ್ ಈ ವಿಚಾರದಲ್ಲಿ amith shah ಮತ್ತು narendra modi ಅವ್ರನ್ನ we have to appreciate ಅಂತ ಅನ್ಸುತ್ತೆ.
ರಾಜಕೀಯ ಹಿತಾಸಕ್ತಿ ಯಾಕಿರುತ್ತೆ ಅನ್ನೋದನ್ನ ಸ್ವಲ್ಪ ಆಳವಾಗಿ ನೋಡಿದ್ರೆ ಅವರಲ್ಲಿ ಕನ್ವಿಕ್ಷನ್ ಇರಬೇಕು. ಈ ತ್ರೀ ಸೆವೆಂಟಿಯಿಂದ ಅಲ್ಲಿಯವ್ರಿಗೇನು ನುಕ್ಸಾನ ಆಗ್ತಾಯಿದೆ, ಭಾರತೀಯರಿಗೆ ನಮ್ಮದೇ ದೇಶದ ಒಂದು ಭಾಗವನ್ನು ನಮ್ಮ ದೇಶ ಅಂತ ಅಂದ್ಕೊಳ್ಳುವಂಥ ಪರಿಸ್ಥಿತಿಯಲ್ಲಿ ಭಾವನಾತ್ಮಕ ಸಂಬಂಧನೇ ಬೆಳೆಸ್ಕೊಳ್ಳೋ ಬೆಳೆಸ್ಕೊಳ್ದಿರುವಂಥ ಸಂದರ್ಭದಲ್ಲಿ ನಾವಿದ್ದೀವಿ. ಇದನ್ನು ತೆಗಿಬೇಕು ಅನ್ನುವಂಥ ಕನ್ವಿಕ್ಷನ್ ಅವರಲ್ಲಿರಬೇಕು ಫಸ್ಟು. ಆ ಕನ್ವಿಕ್ಷನ್ನು ರಾಜಕೀಯ ಹಿತಾಸಕ್ತಿಯಾಗಿ ಕನ್ವಿಕ್ಷನ್ ಟರ್ನ್ ಆದಾಗ, ಪ್ಲಸ್ ಅದೇ ಆ ಕನ್ವಿಕ್ಷನ್ ಇಟ್ಕೊಂಡಿದ್ದೀನಿ ನಾ ತ್ರೀ ಸೆವೆಂಟಿ ತೆಗಿತೀನಿ ಅಂದಾಗ ಇಡೀ ದೇಶ ಅವ್ರ ಪರವಾಗಿ ನಿಂತಾಗ ರಾಜಕೀಯ ಹಿತಾಸಕ್ತಿ plus obligation of the mandate, ಜನರ ಒತ್ತಾಸೆ ಕೂಡ ಅವ್ರ ಮೇಲಿರುತ್ತೆ. ಇದನ್ನು ಇಷ್ಟು ಚೆನ್ನಾಗೆ ಮೋದಿ amith shah ಅವ್ರು ಬಿಟ್ಟರೆ I don't see any other political leaders in present India who could actually match this and also achieve with no lives lost. This is a wonderful achievement according to me. And ಇದು ಇದು ಈ ಡಿಸಿಷನ್ನು ಭಾಳ ವರ್ಷಗಳ ತನಕ ಜ್ಞಾಪಕ ಇಟ್ಕೊಳ್ಳುವಂಥ ಡಿಸಿಷನ್ ಆಗುತ್ತೆ ಅಂತ ನನ್ನ ಅಭಿಪ್ರಾಯ.
ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಚುನಾವಣೆಗೂ ಕೂಡ ಇದು ಹೆಲ್ಪ್ ಆಗುತ್ತಂತೀರ?
ಪ್ರತಿಯೊಬ್ಬ ಭಾರತೀಯ ಮುಂಚೆ ತ್ರೀ ಸೆವೆಂಟಿ ತೆಗಿತಾರೆ ಅಂತೇಳಿ ಓಟ್ ಹಾಕಿದರು, ತೆಗೆದರು. ಅಂದರೆ ನುಡಿದಂತೆ ನಡೆ ನಡೆಯುವ ಸರ್ಕಾರ ಅನ್ನೋದು ಅವ್ರು ಅಲ್ಲೇ ಪ್ರೂವ್ ಮಾಡಿದ್ರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ. ಈಗಿರೋ ಸರ್ಕಾರ ಈಗ ಹೇಳ್ತಾ ಇದ್ದಾರೆ ಇಲ್ಲಿ ನಮ್ಮ ರಾಜ್ಯದಲ್ಲಿ, ಬಟ್ ಎರಡು ಸಾವಿರದ ಹತ್ತೊಂಬತ್ತರಲ್ಲೇ ಮಾಡಿದ್ರಲ್ಲ.
ಸೊ ನಾನು ಓಟ್ ಹಾಕುವಾಗ, ನಾನು ಮತದಾರ, ನಾನು ಓಟ್ ಹಾಕುವಾಗ ತ್ರೀ ಸೆವೆಂಟಿ ತೆಗಿತೀವಿ ಅಂತ ಹೇಳಿದ್ದಂಥ ಪಕ್ಷದಲ್ಲಿ ನಾನು ಓಟ್ ಹಾಕಿದ್ದೆ. ಈಗ ತೆಗೆದು ತೋರಿಸಿದ್ದಾರೆ, ರಿಸಲ್ಟ್ ತೋರಿಸಿದ್ದಾರೆ. ಆದ್ದರಿಂದ ಮುಂದೆ ಬರುವಂಥ ಚುನಾವಣೆಯಲ್ಲೂ they these this political party has conviction. They have conviction to deliver what they promise. So therefore I will choose them, I will vote for them ಅಂತ ಅನಿಸುತ್ತೆ.
So that's about abrogation of article three seventy. So thanks very much Sandeep Patil sir, ನಮ್ಮ ಜೊತೆ ಈ ವಿಚಾರಗಳನ್ನ ಶೇರ್ ಮಾಡ್ಕೊಂಡದಕ್ಕೆ. ಒಬ್ಬ ವಕೀಲರಾಗಿ, ಯಾಕೆಂದರೆ ನಾವೇನೇ ಮಾತಾಡಿದ್ರು ಒಬ್ಬ ವಕೀಲರು ಮಾತಾಡೋದು ಬೇರೆ ಥರ ಇರುತ್ತೆ, ಈ ಎಸ್ಪೆಷಲಿ ಈ ಥರದ ವಿಚಾರಗಳನ್ನ. So thank you very much ಮತ್ತೊಂದು ಸಲ ಅಂತ ಹೇಳ್ತಾ ನಾನು ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಸೊ ಈ ಒಂದು ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅನಿಸಿಕೆಗಳು ಏನಾದರೂ ಇದ್ದರೆ, ಪ್ರಶ್ನೆಗಳೇನಾದರೂ ಇದ್ದರೆ ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ದಾಕಿ ಕನೆಕ್ಷನ್. ನಮಸ್ಕಾರ.